ಹಾಯ್ ಎಲ್ರಿಗೂ ನಮಸ್ಕಾರ. Patel Cooking Houseಗೆ ಸ್ವಾಗತ. ಸಿಂಪಲ್ಲಾಗಿ ರೈಸ್ ಬಾತ್ ಮಾಡ್ತಿದ್ದೀನಿ ಇವತ್ತು. ನೋಡಿ, ತೋರಿಸ್ತಿದ್ದೀನಿ ನಿಮಗೂ. ಈಸಿಯಾಗಿ ಲೇಸಿ ಇದ್ದಾಗ ಮಾಡ್ಕೊಂಡು ತಿನ್ಬೋದು. ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಕುಕ್ಕರ್ ಇಟ್ಬಿಟ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ಆಮೇಲೆ ಸಾಸಿವೆ ಹಾಕಿ, ಆಮೇಲೆ ಸ್ಪೈಸಸ್ ತೊಗೊಂಡಿದ್ದೀನಿ ಇಲ್ಲಿ. ಏಲಕ್ಕಿ, ಲವಂಗ, ಪಲಾವ್ ಎಲೆ, 2 ಏಲಕ್ಕಿ, 4 ಲವಂಗ, ಒಂದು ಚಕ್ರ ಮೊಗ್ಗು, ಒಂದು ಮರಾಠ ಮೊಗ್ಗು, ಒಂದು 6ರಿಂದ 7 ಮೆಣಸಿನ ಕಾಳು ಮೆಣಸು, ಆಮೇಲೆ 2 ಏಲಕ್ಕಿ, ಆಮೇಲೆ ಅರ್ಧ ಸ್ಪೂನಷ್ಟು ಜೀರಿಗೆ ಅಷ್ಟೇ ತೊಗೊಂಡಿರೋದು ಇಲ್ಲಿ. ಅದಾದಮೇಲೆ ಇದಕ್ಕೆ 2 ಮೀಡಿಯಮ್ ಸೈಜ್ ಇರೋ ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡಿ ಇದಕ್ಕೆ ಹಾಕಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ನಂತರ ಒಂದು 8ರಿಂದ 9 ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಇದಕ್ಕೇನು ರುಬ್ಬೋ ಇಲ್ಲ, ಏನೂ ಇಲ್ಲ, ನಾನು ರುಬ್ಬೇ ಇಲ್ಲ ಇದಕ್ಕೆ ಮಸಾಲೆ ಎಲ್ಲ. ನೋಡಿ, ಹಾಗೆ ಡೈರೆಕ್ಟಾಗಿ ಈಸಿಯಾಗಿ ಬೇಗ ಮಾಡ್ಬೋದು. ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಹಾಕಿ, ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿ. ನೋಡಿ, ಈ ಥರ ನೀಟಾಗಿ ಹಸಿ ವಾಸನೆ ಹೋಗೋವಾಗೆ ಫ್ರೈ ಮಾಡಿ ನೀಟಾಗಿ ಈಸಿಯಾಗಿ ಮಾಡ್ಬೋದು. ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ. ಆಮೇಲೆ ಬಟಾಣಿ ಸೇರಿಸ್ತಿದ್ದೀನಿ ಇದಕ್ಕೆ. ಸೀಸನಲ್ ಕಾಳು, ಅವರೆಕಾಳು ಸೇರಿಸ್ಕೋಬೋದು, ತಗರಿಕಾಳು ಸೇರಿಸ್ಕೋಬೋದು. ನೋಡಿ, ಈ ಥರ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಆದ್ದರಿಂದ 4 ಲೋಟದಷ್ಟು ಇದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ. ಲಂಚ್ ಬಾಕ್ಸಿಗೆ ಪ್ರಿಪೇರ್ ಮಾಡೋಕ್ಕೆ ಬೇಗ ಟೈಮ್ ಇಲ್ಲ ಅಂದಾಗ, ಅಕಸ್ಮಾತ್ ಒಂದೊಂದ್ಸಲಿ ಲೇಟಾಗಿ ಎದ್ದಾಗ ಈಸಿಯಾಗಿ ಬೇಗ ಮಾಡ್ಬೋದು. ನೋಡಿ, ಕಾಯಿ ತುರಿ ಹಾಕಿದೆ ಒಂದು ಹಿಡಿಯಷ್ಟು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ ನೋಡಿ. ಆಮೇಲೆ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ ನೋಡಿ. ಅದಾದಮೇಲೆ ಇದಕ್ಕೆ ಗರಂ ಮಸಾಲ ಹಾಕಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಆಮೇಲೆ ಇದು ಚೆನ್ನಾಗೆ ಕುದೀತಾ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಉಪ್ಪು ಕಮ್ಮಿ ಆದರೆ ಚೆಕ್ ಮಾಡ್ಕೊಳ್ಳಿ. ನಂತರ ಅಕ್ಕಿ ಜೊತೆ 1 ಟೇಬಲ್ ಸ್ಪೂನಷ್ಟು ನಾನು ಹಂಗೆ ಜೀರಿಗೆ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಜೀರಿಗೆ ಹಾಕೋದ್ರಿಂದ ಟೇಸ್ಟು. ಇದಕ್ಕೇನು ಮಸಾಲೆ ರುಬ್ಬಿದ್ವಲ್ಲ, ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ನಾನು 1 ಟೇಬಲ್ ಸ್ಪೂನಷ್ಟು. ಇದನ್ನು ನೀಟಾಗೆ ಸ್ವಲ್ಪ ಒಳ್ಳೆ ಒಂದು ಮಿಕ್ಸ್ ಮಾಡಿ ನೀಟಾಗೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 1 ವಿಷಲ್ಲು ಅಥವಾ 2 ವಿಷಲ್ ಕೂಗಿಸ್ಬೋದು. ಇದು ಊರಲ್ಲಿ ಬೆಳೆದಿರೋ ಅಕ್ಕಿ ಆದ್ದರಿಂದ ನಾನಿಲ್ಲಿ 2 ವಿಷಲ್ ಕೂಗಿಸಿದ್ದೀನಿ. ಬಟ್ ಸ್ವಲ್ಪ ಮೆತ್ತಗಾಗಿತ್ತು ನಂದು. ನೋಡಿ, ರೆಡಿ ಆಯಿತು. ಎಷ್ಟು ಸಖತ್ತಾಗಿ ಬರ್ತಿದೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನೀವು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು, ಬಾಕ್ಸಿಗಂತೂ ತುಂಬ ಚೆನ್ನಾಗಿತ್ತು ಲಂಚ್ ಬಾಕ್ಸ್ಗೆ. ನೋಡಿ, ಈಸಿಯಾಗಿ ಮಾಡ್ಬೋದು ಬೇಗ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆ ಹಣ್ಣು ರಸನ ಇದಕ್ಕೆ ಸೇರಿಸ್ಕೊಂಡ್ರೆ ಆಯಿತು.
ಒಂದು ನಿಂಬೆಹಣ್ಣನ್ನು ರಸ ಹಾಕಿದ್ದೀನಿ ಇದಕ್ಕೆ ನಾನು, ನಿಂಬೆಹಣ್ಣಿನ ರಸನ. ಆಮೇಲೆ ಇದನ್ನು ನೀಟಾಗಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಕಡೆ ಹುಳಿ ಎಲ್ಲ ನೀಟಾಗಿ ಹರಡೋ ಥರ. ನೋಡಿ ಎಷ್ಟು ಚೆನ್ನಾಗಿ, ಇನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರೋಣ. ಬಾಯ್.